ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ಮರಳಿ ಮಣ್ಣಿಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಳಷ್ಟು ಜನರಿಗೆ ಒಂದು ಗೊಂದಲ ಏನು ಅಂತಂತಂದರೆ, ಏನು ಇವಾಗ ನುಗ್ಗೆ ಗಿಡ ಇದೆಯಲ್ಲ ಅದನ್ನು ಕಿತ್ವಿ ಬೇರೆಸಲೆ. ಸೊ ಭಾಳಷ್ಟು ಜನ ಅಂದ್ಕೊಂಡಿರೋದು ಏನು ಅಂತಂತಂದರೆ, ನುಗ್ಗೆನ ಏಕದಳ ಜೊತೆಗೆ ಇದು ದ್ವಿದಳ ಸನ್ ಇದು ದ್ವಿದಳ ಗಿಡ. ಆ್ಯಕ್ಚುಲಿ ಇದು ದ್ವಿದಳ ಗಿಡ ಅಂತಂದರೆ ಇದರ ಬೀಜಗಳೇನಿದಾವಲ್ಲ ಒಡೆದ್ರೆ ಎರಡು ಪಾಳಾಗೋದು, ಆ ಥರ ಅಂತ ದ್ವಿದಳ ಸಸ್ಯ ಇದು. ಇದು ನುಗ್ಗೆ ಗಿಡ. ನುಗ್ಗೆ ಗಿಡನ ನೀವು ಏಕದಳ ಜೊತೆಗೆ ಹಾಕಿದರೆ ಅದು ನಮ್ಮ ವಾತಾವರಣದಲ್ಲಿರುವ ಸಾರಜನಕವನ್ನು ಭೂಮಿಗೆ ಬೇರುಗಳ ಮುಖಾಂತರ ಕೊಟ್ಟು ಸ್ಥಿರೀಕರಣ ಮಾಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ನುಗ್ಗೆ ಗಿಡ ದ್ವಿದಳ ಸಸ್ಯನೇ, ಆದರೆ ಈ ಬೇರೆ ಬೇರೆ ಈಗ ದ್ವಿದಳ ಸಸ್ಯ ಅಂದ್ರೆ ಬೇರೆ, ಲೆಗ್ಯೂಮ್ ಪ್ಲಾಂಟ್ಸ್ ಅಂತ. ಲೆಗ್ಯೂಮ್ ಪ್ಲಾಂಟ್ಸ್ ಅಂದರೆ ಅವು ತನ್ನ ಬೇರುಗಳಲ್ಲಿ ರೈಜೋಬಿಯಂ ಗಂಟುಗಳನ್ನು ಹೊಂದಿರ್ತವೆ. ಈಗ ನೋಡ್ತಿರ್ಬೋದು ಇದರಲ್ಲಿ ಯಾವ ರೈಜೋಬಿಯಂ ಗಂಟು ಇಲ್ಲ, ಏನಿಲ್ಲ. ಸೊ ಇದು ದ್ವಿದಳ ಸಸ್ಯ, ಆದರೆ ಇದು ತನ್ನ ಬೇರುಗಳ ಮುಖಾಂತರ ನೈಟ್ರೋಜನ್ ಅಂದರೆ ಸಾರಜನಕವನ್ನು ಭೂಮಿಗೆ ಕೊಡೋದ್ರ ಮುಖಾಂತರ ಸ್ಥಿರೀಕರಣವನ್ನು ಮಾಡಲ್ಲ. ಆದರೆ ನಮ್ಮ ಈ ನುಗ್ಗೆ ಕಂಪ್ಲೀಟ್ ಈ ಗಿಡ ಕಾಂಡ ಮತ್ತು ಎಲೆಗಳಲ್ಲಿ ಹೇರಳವಾದ ನೈಟ್ರೋಜನ್ ಇರುತ್ತೆ. ಅಂದರೆ ಸಾರಜನಕ ಅದು ಅದು ಬಿಸಿಲಿನಲ್ಲಿ ತೊಗೊಂಡ್ಬಿಟ್ಟು ತನ್ನ ಗಿಡ ಎಲೆ ಮತ್ತು ಕಾಂಡದಲ್ಲಿ ಶೇಖರಣೆ ಮಾಡಿಟ್ಟಿರುತ್ತೆ. ಸೊ ನಾವು ಅದನ್ನು ನಾವು ನಮ್ಮ ಪಕ್ಕದಲ್ಲಿರುವ ಅದು ಅಡಿಕೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಯಾವ್ದಾರು ಗಿಡಕ್ಕೆ ನಾವು ಕೊಡಬೇಕು ಅಂತಂದರೆ ನಾವು ಇದನ್ನು ಮುರಿದು ಇದನ್ನು ಮುರಿದ್ಬಿಟ್ಟು ಇದನ್ನು ಮುರಿದ್ಬಿಟ್ಟು ಪಕ್ಕ ಗಿಡಕ್ಕೆ ಹಾಕಿದ್ರಿಂದ ಇದು ಕೊಳತು ಏನು ಭೂಮಿನಲ್ಲಿ ಸೇರುತ್ತಲ್ಲ, ಅವಾಗ ಅದಕ್ಕೆ ನೈಟ್ರೋಜನ್ ಸಿಗುತ್ತೆ ಆ್ಯಕ್ಚುಲಿ. ಸೊ ಇದು ಒಂದು ಸತ್ಯ ಇದೆ ಆ್ಯಕ್ಚುಲಿ. ನೀವು ಬೇಕಾದ್ರೆ ಗೂಗಲಲ್ಲೂ ಸರ್ಚ್ ಮಾಡಿ ನುಗ್ಗೆ ಗಿಡ ಅಂದರೆ ಡ್ರಮ್ ಸ್ಟಿಕ್ಕು ಲೆಗ್ಯೂಮ್ ಪ್ಲ್ಯಾಂಟಾ ಇಲ್ವಾ ಅಂತ ಹೇಳ್ಬಿಟ್ಟು. ಇದು ಲೆಗ್ಯೂಮ್ ಪ್ಲ್ಯಾಂಟ್ ಅಲ್ಲ ಆ್ಯಕ್ಚುಲಿ. ಲೆಗ್ಯೂಮ್ ಅಂದರೆ ಇದು ಭೂಮಿಗೆ ಭೂಮಿ ವಾತಾವರಣದಿಂದ ಸಾರಜನಕ ತೊಗೊಂಡು ಬೇರುಗಳ ಮುಖಾಂತರ ಯಾವುದೇ ರೀತಿಯ ಸ್ಥಿರೀಕರಣ ಮಾಡಲ್ಲ. ನಾವು ಎಲ್ಲಿವರೆಗೂ ಇದನ್ನು ಕಡಿದ್ಬಿಟ್ಟು ಎಲೆ ಅಥವಾ ಕಾಂಡ ಅಥವಾ ಏನೇ ಆಗಿರ್ಬೋದು ಅದ್ರದ್ದು ವೇಸ್ಟ್ ತೊಗೊಂಡು ನಾವು ಭೂಮಿಗೆ ಸೇರಿಸೋದ್ರು ಅಲ್ಲಿವರೆಗೂ ನಮ್ಮ ಗಿಡಗಳಿಗೆ ಸಾರಜನಕ ಸಿಗಲ್ಲ ಅದಕ್ಕೆ. ಸೊ ನಾವು ನುಗ್ಗೆ ಹಾಕಿದರೆ ಬರೀ ಕಾಯಿ ತಗೊಳ್ಳೋದು ಅಷ್ಟೇ ಅಲ್ಲ, ಏ ಇದು ನಮ್ಮ ನಮ್ಮ ಪಕ್ಕದ ಗಿಡಕ್ಕೆ ಇದು ನೈಟ್ರೋಜನ್ ಕೊಡುತ್ತೆ ಅಂದರೆ ಯೂರಿಯಾ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮ ಬಿಡೋದಲ್ಲ. ಅದನ್ನ ಪದೇ ಪದೇ ಕಡಿದು ಕಡಿದು ನಾವು ಭೂಮಿಗೆ ಸೇರಿಸ್ತಾ ಇರ್ಬೇಕು. ಅಂದರೆ ಮಾತ್ರ ನಮ್ಮ ಗಿಡಗಳಿಗೆ, ಪಕ್ಕದ ಗಿಡಗಳಿಗೆ ನೈಟ್ರೋಜನ್ ಸಿಗುತ್ತೆ. ಅಂದರೆ ಸಾರಜನಕ ಅಥವಾ ಅಚ್ಚ ಕನ್ನಡ ಲೋಕಲ್ ಲ್ಯಾಂಗ್ವೇಜಲ್ಲಿ ಯೂರಿಯಾ ಅಂತ ನಾವೇನು ಹಾಕ್ತೀವಲ್ಲ ಅದು ಯೂರಿಯಾ ಸಿಗುತ್ತೆ. ಓಕೆ, ಅದೇ ಪಕ್ಕಾ ಲೆಗ್ಯೂಮ್ ಪ್ಲ್ಯಾಂಟ್. ಲೆಗ್ಯೂಮ್ ಅಂತಂದರೆ ತನ್ನ ಬೇರುಗಳಲ್ಲಿ ರೈಜೋಬಿಯಂ ಜೀವಾಣುಗಳ ಗಂಟುಗಳೇನಿರ್ತಾವಲ್ಲ ಆ ಥರ ಸಸ್ಯಗಳು ಅಂತಂದರೆ ನಮ್ಮ ಗ್ಲಿರಿಸೀಡಿಯಾ ಅಥವಾ ಗೊಬ್ಬರದ ಗಿಡ ಅಂತ ಕರೀತಾರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಶೇಂಗಾ ಹಾಕಿದಾರಲ್ಲ, ಈ ಶೇಂಗಾ ಇವೆಲ್ಲ ಪಕ್ಕಾ ಲೆಗ್ಯೂಮ್ ಪ್ಲ್ಯಾಂಟ್ಸು. ಈ ಒಂದು ಬೇ ಗಿಡದ ಬೇರು ತೆಗೆದು ತೋರಿಸ್ತೀನಿ ನಿಮ್ಗೆ ನಾನು ನಿಮಗೆ. ಇವಾಗ ನಾನೇನು ಕಿತ್ನಲ್ಲ, ಇದು ಶೇಂಗಾ ಸಸ್ಯ. ಇದು ಈ ಶೇಂಗಾ ಇದು ಪಕ್ಕಾ ದ್ವಿದಳ ಧಾನ್ಯನೂ ಹೌದು, ಅಂದರೆ ಒಡೆದ್ರೆ ಎರಡು ಕಾಳಾಗುತ್ತೆ ಆ ಥರದ್ದು ಹೌದು. ಹಾಗೂ ನೈ ವಾತಾವರಣದಲ್ಲಿರುವ ಸಾರಜನಕವನ್ನು ಬೇರುಗಳ ಮುಖಾಂತರ ಈ ರೈಜೋಬಿಯಂ ಜೀವಾಣುಗಳು ಈ ಗಂಟೆಯನ್ನು ಇಟ್ಕೊಂಡಿರ್ತಾರೆ. ನಿಮ್ಗೆ ತೋರಿಸ್ತೀನಿ, ನೀವು ನೋಡ್ತಿರ್ಬೋದು, ಕಾಣುತ್ತೆ ಇಲ್ಲ ಗೊತ್ತಿಲ್ಲ. ನೋಡ್ತೀರಿ ಹೆಂಗೆ ಗಂಟೆ ಹೆಂಗೆ ಇಟ್ಕೊಂಡಿದೆ ಇದು ಬೇರಲ್ಲಿ ನೋಡ್ರಿ, ಸಣ್ಣ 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 ಹಿಂಗೆ ಗಂಟೆಗಳೆಲ್ಲ ಇದಾವೆ ನೋಡಿ ಇಲ್ಲಿ. ಹಾಂ, ಇಲ್ಲಿ ಇದ್ರಲ್ಲಿ ನೀಟಾಗಿ ಕಾಣುತ್ತೆ ನೋಡ್ರಿ.
ಹ್ಞೂ ನೋಡಿ, ಗಂಟು ಗಂಟು ಕಾಣ್ತಿದೆಯಲ್ಲ ಬೇರುಗಳಲ್ಲಿ. ಸೊ ಈ ಗಂಟುಗಳಲ್ಲಿ ಮುಖಾಂತರ ಅವು ಸಾರಜನಕ ನೈಟ್ರೋಜನ್ನ ಹಿಡಿದು ಇಟ್ಕೊಂಡಿರ್ತವೆ. ಅವಾಗ ಪಕ್ಕದಲ್ಲಿರುವಂಥ ಯಾವುದೇ ಏಕದಳ ಸಸ್ಯ ಇರ್ಬೋದು, ಯಾವುದೇ ಗಿಡಗಳಿಗೆ ತನ್ನ ಭೂಮಿ ಭೂಮಿಗೆ ಇದು ನೈಟ್ರೋಜನನ್ನು ಸ್ಥಿರೀಕರಣ ಮಾಡುತ್ತೆ. ಸೊ ಒಂದು ಬೇರಿಂದ ಇನ್ನೊಂದು ಬೇರು ಕನೆಕ್ಷನ್ ತೊಗೊಂಡು ಅವು ಪಕ್ಕದ ಗಿಡಗಳೇನಿದಾವಲ್ಲ ಚೆನ್ನಾಗಿ ಬೆಳೀತವೆ ಮತ್ತು ನೈಟ್ರೋಜನ್ ಅದಕ್ಕೆ ಸಿಗುತ್ತೆ. ಸೊ ಇದು ಒಂದು ನಿಜವಾದ ಸತ್ಯ. ಲೆಗ್ಯೂಮ್ ಪ್ಲ್ಯಾಂಟ್ಸೇ ಬೇರೆ. ಎಲ್ಲ ದ್ವಿದಳ ಸಸ್ಯಗಳು ಅಂದರೆ ಎಲ್ಲ ದ್ವಿದಳ ಸಸ್ಯಗಳು ಸಹಿತ ನೈಟ್ರೋಜನ್ನ ಸ್ಥಿರೀಕರಣ ಮಾಡಲ್ಲ. ಅವು ತನ್ನ ಎಲೆ ಮತ್ತು ಕಾಂಡದಲ್ಲಿ ಶೇಖರಣೆ ಮಾಡಿ ಇಟ್ಟಿರ್ತವೆ ಅಷ್ಟೇ. ನಾವು ಎಲ್ಲಿವರೆಗೂ ಕಡ್ದಾಕಲ್ವೋ ಅವು ನಮಗೆ ಅವು ಭೂಮಿಗೆ ನೈಟ್ರೋಜನ್ ಸಿಗಲ್ಲ ಅದಕ್ಕೆ. ಸೊ ಇದೊಂದು ಹೇಳಬೇಕಾಯ್ತು ಈ ವಿಡಿಯೋ ಮುಖಾಂತರ. ಸೊ ಭಾಳಷ್ಟು ಜನಕ್ಕೆ ಅಂದ್ಕೊಂಡಿರ್ತಾರೆ ನುಗ್ಗೆ ಹಚ್ಬಿಟ್ರೆ ಮುಗೀತು, ಅದು ಯೂರಿಯಾ ಕೊಡೋದು ನಮ್ಮ ಗಿಡಗಳಿಗೆ ಅಂತ ಹೇಳ್ಬಿಟ್ಟು. ಅವೆಲ್ಲ ಸುಳ್ಳು. ನೀವು ಎಲ್ಲಿವರೆಗೂ ಕಡ್ದಾಕಲ್ಲ ಅಲ್ಲಿವರೆಗೂ ನಮಗೆ ನೈಟ್ರೋಜನ್ ಸಿಗಲ್ಲ. ಸೊ ಪಕ್ಕಾ ಲೆಗ್ಯೂಮ್ ಪ್ಲ್ಯಾಂಟ್ನ ನೋಡಿಬಿಟ್ಟು ಗೊಬ್ಬರದ ಗಿಡ ಆಗಿರ್ಬೋದು, ಶೇಂಗಾ, ಅಲಸಂದೆ, ಅವರೆ ಇವೆಲ್ಲ ಪಕ್ಕಾ ಲೆಗ್ಯೂಮ್ ಪ್ಲ್ಯಾಂಟ್ಸು. ಅಂದರೆ ಬೇರಲ್ಲಿ ಗಂಟಿಟ್ಕೊಂಡಿರ್ತವೆ, ನೈಟ್ರೋಜನ್ ಭೂಮಿಗೆ ನೈಟ್ರೋಜನ್ ಸ್ಥಿರೀಕರಣ ಮಾಡುತ್ತೆ. ಆ ಥರದವನ್ನೇ ನಾವು ಹಾಕಿದರೆ ಇವಕ್ಕಿಂತನೂ ಅತಿ ಹೆಚ್ಚು ಉಪಯೋಗ ನಮ್ಮ ಗಿಡಗಳಿಗೆ, ಭೂಮಿಗೆ ಸಿಗ್ತಾ ಹೋಗುತ್ತೆ. ಸೊ ಇದೊಂದು ಇವತ್ತಿನ ವಿಡಿಯೋ ಆಗಿತ್ತು.
ಇದೇನು ಬರಬೇಕಿದು?
Thank you so much ನೋಡಿದ್ದಕ್ಕೆ ಧನ್ಯವಾದಗಳು.